ಜೈ ಶ್ರೀ ಕೃಷ್ಣ. ಮೊದಲಿಗೆ ಪ್ರಾರ್ಥನೆ. ವಸುಧೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೀಕೃಷ್ಣಂ ವಂದೇ ಜಗದ್ಗುರುಂ. ಜೈ ಶ್ರೀ ಕೃಷ್ಣ. ನಿನ್ನೆ 1, 2, 3ನೇ ಶ್ಲೋಕಗಳು 12ನೇ ಅಧ್ಯಾಯದ ಭಕ್ತಿಯೋಗದ ಶ್ಲೋಕಗಳನ್ನು ನೋಡಿದ್ದೇವೆ. ಇವತ್ತು 4, 5, 6ನೇ ಶ್ಲೋಕಗಳನ್ನು ನೋಡುವ. ಸನ್ನಿಯಮ್ಯೇಂದ್ರಿಯಗ್ರಾಮಂ. ಸನ್ನಿ ಸಾದ ನಂತರ ಎರಡು ವ್ಯಂಜನಗಳು ಸೇರಿದೆ, ಅದು ಕೂಡ ಒಂದೇ ರೀತಿಯ ವ್ಯಂಜನಗಳು, ಅದಕ್ಕೆ ಸಜಾತಿಯ ವ್ಯಂಜನ ಅಂತ ಹೇಳ್ತೇವೆ. ಸನ್ನಿ ನ ಮತ್ತೆ ನಿ ಎರಡು ಅಕ್ಷರಗಳು. ಸನ್ನಿಯಮ್ಯೇಂದ್ರಿಯ ಯಾದ ಜೊತೆ ಮ ಅನ್ನು ತಗೊಳ್ಳುವ, ಮ ಮತ್ತೆ ಎ ದೀರ್ಘಾಕ್ಷರ, ನಂತರ ಅನುಸ್ವಾರದ ಉಚ್ಚಾರಣೆ ನ. ಯಮ್ಯೇಂದ್ರಿಯ ದ ಮತ್ತೆ ರಿ ಇದೆ, ಅಲ್ಲಿ ಎರಡು ಅಕ್ಷರಗಳು ಸೇರಿಕೊಂಡಿದೆ. ಸನ್ನಿಯಮ್ಯೇಂದ್ರಿಯ ಗ್ರಾಮಂ ತ್ರಿಯಗ್ರಾಮಂ ಯಾದ ನಂತರ ಗ ಮತ್ತೆ ರಾ ದೀರ್ಘಾಕ್ಷರ, ಅದು ಕೂಡ ಎರಡು ಅಲ್ಲಿ ಸಂಯುಕ್ತಾಕ್ಷರ, ಅದು ಕೂಡ ಗ ಮತ್ತೆ ರಾ ಸೇರಿಕೊಂಡಿದೆ. ಆಗ ಯಾದ ಜೊತೆ ಗ ಅನ್ನು ತಗೊಳ್ಳುವ. ಯಗ್ರಾಮಂ ಆದ ನಂತರ ಅಲ್ಲಿ ಅನುಸ್ವಾರ, ಅನುಸ್ವಾರದ ಉಚ್ಚಾರಣೆ ಮು. ಸರ್ವತ್ರ ವಾದ ನಂತರ ಅರ್ಕಾರ ಒತ್ತು, ಆ ಅರ್ಕಾರ ಒತ್ತನ್ನ ವಾದ ಹಿಂದ್ಗಡೆಯಲ್ಲಿ ತಗೊಳ್ಳುವ. ಸರ್ವತ್ರ ತ ಮತ್ತೆ ರಾ ಸೇರಿದೆ. ಸಮಬುದ್ಧಯ, ಸಮಬುದ್ಧಯ, ಬುದ್ಧಯ. ಇಲ್ಲಿ ಭೂ ಆದ ನಂತರ ದ ಮತ್ತೆ ಧ, ದ ಅಲ್ಲಿ ಮಹಾಪ್ರಾಣ ಇಲ್ಲ, ದ ಧ ಅಡಿ ಒತ್ತು ಧ, ಎರಡು ಬೇರೆ ಬೇರೆ ಅಕ್ಷರಗಳದು, ದ ಧ. ಓಕೆ. ಸ ಬುದ್ಧಯ ಅಲ್ಲಿ ಸಮಬುದ್ಧಯ ಯಾದ ನಂತರ ವಿಸರ್ಗದ ಉಚ್ಚಾರಣೆ ಹ. ತೇ ಪ್ರಾಪ್ನುವಂತಿ, ತೇ ತೇ ದೀರ್ಘಾಕ್ಷರ, ಪ್ರಾಪ್ನುವಂತಿ ಪು ಮತ್ತೆ ರಾ, ಪ್ರಾಪ್ನುವಂತಿ ಪು ಮತ್ತೆ ನ, ಪು ಮತ್ತೆ ನು, ಪ್ರಾಪ್ನುವಂತಿ ವಾದ ನಂತರ ಅನುಸ್ವಾರದ ಉಚ್ಚಾರಣೆ ನ, ವಂತಿ ಮಾಮೇವ, ಮಾ ದೀರ್ಘಾಕ್ಷರ, ಮೇ ದೀರ್ಘಾಕ್ಷರ ವ. ತೇ ಪ್ರಾಪ್ನುವಂತಿ ಮಾಮೇವ ಸರ್ವಭೂತಹಿತೇ ರತಾಃ. ಸರ್ವ ಋಕಾರ ಇದೆ, ವಾದ ನಂತರ ಅರ್ಕಾರ ಒತ್ತಿದೆ, ಅದನ್ನ ವಾದ ಮೊದಲೇ ತಗೊಳ್ಳುವ. ಸರ್ವಭೂತ ಭೂ ಮಹಾಪ್ರಾಣ ದೀರ್ಘಾಕ್ಷರ, ಹಿತೇ ರತಾಃ ಹಿತೇ ದೀರ್ಘಾಕ್ಷರ, ರತಾಃ ಠಾ ದೀರ್ಘಾಕ್ಷರ, ಹ ರತಾಃ. ಇನ್ನೊಂದ್ಸಲ ಹೇಳುವ. ಸನ್ನಿಯಮ್ಯೇಂದ್ರಿಯಗ್ರಾಮಂ ಸರ್ವತ್ರ ಸಮಬುದ್ಧಯಃ ತೇ ಪ್ರಾಪ್ನುವಂತಿ ಮಾಮೇವ ಸರ್ವಭೂತಹಿತೇ ರತಾಃ. ಇಲ್ಲಿ ನಾನು ಒಂದು ಚರಣ ಹೇಳಿ ನಂತರ ಸ್ವಲ್ಪ ಸ್ಥಳವನ್ನು ಬಿಡ್ತೇನೆ. ಆಗ ನಾನು ಹೇಳಿದ ನಂತರ ನೀವು ನನ್ನ ಜೊತೆ ಹೇಳಬೇಕು. ಸನ್ನಿಯಮ್ಯೇಂದ್ರಿಯಗ್ರಾಮಂ ಸರ್ವತ್ರ ಸಮಬುದ್ಧಯಃ ತೇ ಪ್ರಾಪ್ನುವಂತಿ ಮಾಮೇವ ಸರ್ವಭೂತಹಿತೇ ರತಾಃ. ಸನ್ನಿಯಮ್ಯೇಂದ್ರಿಯಗ್ರಾಮಂ ಸರ್ವತ್ರ ಸಮಬುದ್ಧಯಃ ತೇ ಪ್ರಾಪ್ನುವಂತಿ ಮಾಮೇವ ಸರ್ವಭೂತಹಿತೇ ರತಾಃ. ಓಕೆ, ಇದು ಎರಡೆರಡು ಚರಣ ಕೂಡ ಆಯಿತು. ಈಗ ನಾಲ್ಕು ಚರಣವನ್ನ ಒಟ್ಟಿಗೆ ಹೇಳುವ. ಸನ್ನಿಯಮ್ಯೇಂದ್ರಿಯಗ್ರಾಮಂ ಸರ್ವತ್ರ ಸಮಬುದ್ಧಯಃ ತೇ ಪ್ರಾಪ್ನುವಂತಿ ಮಾಮೇವ ಸರ್ವಭೂತಹಿತೇ ರತಾಃ. Very nice. ಈಗ ಇದನ್ನೇ ಶ್ಲೋಕ. ಕ್ಲೇಶೋಧಿಕತರಸ್ತೇಷಾಂ ಅವ್ಯಕ್ತಾಸಕ್ತಚೇತಸಾಂ ಅವ್ಯಕ್ತಾ ಹಿ ಗತಿರ್ದುಃಖಂ ದೇಹವದ್ಭಿರವಾಪ್ಯತೆ. ಇಲ್ಲಿ ಕ್ಲೇಶೋಧಿಕತ, ಕ್ಲೇಶೋ ಕ್ಲೇ ಕ ಮತ್ತೆ ಲೇ ದೀರ್ಘಾಕ್ಷರ, ಶೋ ದೀರ್ಘಾಕ್ಷರ, ನಂತರ ಅದರ ಜೊತೆ ಒಂದು ಅವಗ್ರಹ ಇದೆ. ಅಲ್ಲಿ ಅವಗ್ರಹ ಅಂದರೆ ಎಸ್ ಅಂತ ಅಲ್ಲಿ ಒಂದು ಅಕ್ಷರ ಇತ್ತು, ಅದು ಈಗ ಇಲ್ಲ, ಕಾಣೆಯಾಗಿದೆ, ಮಾಯವಾಗಿದೆ. ಕ್ಲೇಶೋಧಿಕತ ಧಿ ಮಹಾಪ್ರಾಣ, ಕತರಸ್ತೇಷಾಂ ರಸ್ತೆ ಸ್ ಮತ್ತೆ ತೇ ಎರಡು ಅಕ್ಷರ ಸೇರಿದೆ. ನಂತರ ಶಾಂ ಶಾ ಶಾ ಷಣ್ಮುಖ ಶಾ, ನಾಲ್ಗೆಯನ್ನು ಮಡಚಿ ಹೇಳಬೇಕು. ಶಾಂ ಅವ್ಯಕ್ತಾ ಅವ್ಯಕ್ತ ಉ ಮತ್ತೆ ಯಾ ಅಕ್ಷರಗಳು ಸೇರಿದೆ, ಕ ಮತ್ತೆ ತಾ ಅಕ್ಷರ ಸೇರಿದೆ. ಅವ್ಯಕ್ತಾ ಸಕ್ತ ಚೇತಸಾಂ, ಸಕ್ತ ಕ ಮತ್ತೆ ತಾ ಅಕ್ಷರಗಳು ಸೇರಿದೆ. ಚೇತಸಾಂ ಚೇ ದೀರ್ಘಾಕ್ಷರ, ಸಾ ದೀರ್ಘಾಕ್ಷರ. ಅವ್ಯಕ್ತಾಹಿ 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 ಉ ಮತ್ತೆ ಯಾ ಅಕ್ಷರಗಳು, ಕ ಮತ್ತೆ ತಾ ದೀರ್ಘಾಕ್ಷರ. ಹಿ ಗತಿರ್ದುಃಖನ್, ಗತಿರ್ ಗತಿ ಆದ ತಕ್ಷಣ ಋಕಾರವನ್ನು ತಕೊಳ್ಳಿ. ಗತಿರ್ದುಃಖನ್ ದುಃಖನ್ ಅಲ್ಲಿ ವಿಸರ್ಗದ ಉಚ್ಚಾರಣೆ ಕ, ದುಃಖನ್ ಮುಂದಿನ ಅಕ್ಷರ ಕ ಇದೆ, ದುಃಖನ್ ಕ ಆದ ನಂತರ ಅನುಸ್ವಾರದ ಉಚ್ಚಾರಣೆ ನ್, ಮುಂದಿನ ಅಕ್ಷರ ದೇ ಇದೆ, ತ ತ the the ನ, ದ ತಾ ವರ್ಗದ ಅನುನಾಸಿಕ ನ್. ದೇಹ ದೇ ದೀರ್ಘಾಕ್ಷರ. ವದ್ಭಿರ ವದ್ಭಿರ ವ ಅದ್ ನಂತರ ದ ಮತ್ತೆ ಭಿ ಎರಡು ಅಕ್ಷರಗಳಿದೆ, ಸಂಯುಕ್ತಾಕ್ಷರ ಅಂತ ಹೇಳ್ತೇವೆ. ರ ವಾಪ್ಯತೆ ವಾ ದೀರ್ಘಾಕ್ಷರ, ಪ ಮತ್ತೆ ಯ ವಾಪ್ಯತೆ ದೀರ್ಘಾಕ್ಷರ. ಕ್ಲೇಶೋಧಿಕತರಸ್ತೇಷಾಂ ಅವ್ಯಕ್ತಾಸಕ್ತಚೇತಸಾಂ ಅವ್ಯಕ್ತಾ ಹಿ ಗತಿರ್ದುಃಖನ್ ದೇಹವದ್ಭಿರವಾಪ್ಯತೆ. ಈಗ ಒಂದೊಂದು ಚರಣವನ್ನ ಮೊದಲು ಹೇಳಿ, ನಂತರ ಎರಡು ಚರಣವನ್ನು ಹೇಳುವ, ನಂತರ ನಾಲ್ಕು ಚರಣಗಳನ್ನ ಹೇಳುವ. ಕ್ಲೇಶೋಧಿಕತರಸ್ತೇಷಾಂ ಹೇಳಿ. ಅವ್ಯಕ್ತಾಸಕ್ತಚೇತಸಾಂ ಅವ್ಯಕ್ತಾ ಹಿ ಗತಿರ್ದುಃಖನ್ ದೇಹವದ್ಭಿರವಾಪ್ಯತೆ. ಈಗ ಎರಡು ಚರಣ ಸೇರಿಸಿ ಹೇಳುವ. ಕ್ಲೇಶೋಧಿಕತರಸ್ತೇಷಾಂ ಅವ್ಯಕ್ತಾಸಕ್ತಚೇತಸಾಂ ಅವ್ಯಕ್ತಾ ಹಿ ಗತಿರ್ದುಃಖನ್ ದೇಹವದ್ಭಿರವಾಪ್ಯತೆ. ಓಕೆ, ಈಗ ನಾಲ್ಕು ಚರಣವನ್ನ ಒಟ್ಟಿಗೆ ಹೇಳುವ. ಕ್ಲೇಶೋಧಿಕತರಸ್ತೇಷಾಂ ಅವ್ಯಕ್ತಾಸಕ್ತಚೇತಸಾಂ ಅವ್ಯಕ್ತಾ ಹಿ ಗತಿರ್ದುಃಖನ್ ದೇಹವದ್ಭಿರವಾಪ್ಯತೆ.
ಓಕೆ, ಈಗ ಆರನೇ ಶ್ಲೋಕ. ಯೇ ತು ಸರ್ವಾಣಿ ಕರ್ಮಾಣಿ ಮಯಿ ಸನ್ಯಸ್ಯ ಮತ್ಪರಾಃ ಅನನ್ಯೇನೈವ ಯೋಗೇನ ಮಾಂ ಧ್ಯಾಯಂತ ಉಪಾಸತೆ. ಇಲ್ಲಿ ಏ ತು ಸರ್ವಾಣಿ, ಏ ದೀರ್ಘಾಕ್ಷರ, ತು ಏ ಮತ್ತೆ ತು ಬೇರೆ ಬೇರೆದೆ, ಒಟ್ಟಿಗೆ ಹೇಳುವ. ಏ ತು ಸರ್ವಾಣಿ, ಸರ್ವಾಣಿ ಅಲ್ಲಿ ವಾದ ನಂತರ ಅರ್ಕಾರ ಒತ್ತು ಇದೆ, ಆ ಅರ್ಕಾರ ಒತ್ತನ್ನು ವಾದ ಹಿಂದ್ಗಡೆ ತಗೊಳ್ಳಿ. ಸರ್ವಾಣಿ ನೀ ಕೂಡ ಇಲ್ಲಿ ನೀ ನಾಲಿಗೆಯನ್ನು ಮಡಚಿ ಹೇಳಬೇಕು. ಸರ್ವಾಣಿ ಕರ್ಮಾಣಿ, ಕರ್ಮಾಣಿ ಅಲ್ಲಿ ಮಾದ ನಂತರ ಅರ್ಕಾರ ಒತ್ತು ಇದೆ, ಅದನ್ನು ಮಾದ ಮೊದಲು ತಗೊಳ್ಳಿ. ಕರ್ಮಾಣಿ ಮೈ ಸನ್ಯಸ್ಯ ಮತ್ಪರಾಹ, ಮೈ ಸನ್ಯಸ್ಯ ಸಾದ ನಂತರ ಅನುಸ್ವಾರದ ಉಚ್ಚಾರಣೆ ನ, ಅದನ್ನು ನ ಆಗಿ ತಗೊಳ್ಬೇಕು. ಮುಂದಿನ ಅಕ್ಷರ ನಾ ಇದೆ. ತಾತ ದ ಧ ನ ನಾ ಅನುನಾಸಿಕ ತಾವರ್ಗದ ಅನುನಾಸಿಕ ನ ನಾದ ಅರ್ಧ. ಸನ್ಯಸ್ಯ ನ ಮತ್ತೆ ಯಾ ಸೇರಿಕೊಂಡಿದೆ, ಅದನ್ನು ಸಂಯುಕ್ತಾಕ್ಷರ ಅಂತ ಹೇಳ್ತೇವೆ. ಸನ್ಯಸ್ಯ ಸ ಮತ್ತೆ ಯಾ ಎರಡು ಅಕ್ಷರಗಳು ಸೇರಿಕೊಂಡಿದೆ. ಮತ್ಪರಾಹ, ಮತ್ಪರಾಹ, ಮತ್ ಪರಾಹ ಅಲ್ಲಿ ಎರಡು ಅಕ್ಷರ, ಮಾದ ನಂತರ ತ ಮತ್ತೆ ಪ, ಮಾ ತ ತ ಅನ್ನ ಮಾದ ಒಟ್ಟಿಗೆ ತಗೊಳ್ಳಿ. ಮತ್ ಪರಾಹ ರಾ ಆದ ನಂತರ ವಿಸರ್ಗದ ಉಚ್ಚಾರಣೆ ಹ. ಅನನ್ಯೇನೈವ ಯೋಗೇನ, ಅನನ್ಯೇ ನಾದ ನಂತರ ನ ಮತ್ತೆ ಏ ದೀರ್ಘಾಕ್ಷರ, ನೈವ ನೈ ಇದು ಕೂಡ ಇಲ್ಲಿ ನ ಮತ್ತೆ ಐ, ಅದು ಐ ದೀರ್ಘಾಕ್ಷರ. ಅನನ್ಯೇ ನ್ಯೇ ದೀರ್ಘಾಕ್ಷರ, ನೈ ದೀರ್ಘಾಕ್ಷರ. ಅನನ್ಯೇ ನೈವ ಯೋಗೇನ, ಯೋಗೇನ ಯೋ ದೀರ್ಘಾಕ್ಷರ, ಗೇ ದೀರ್ಘಾಕ್ಷರ. ಮಾನ್ ಮಾದ ನಂತರ ಅನುಸ್ವರದ ಉಚ್ಚಾರಣೆ ನ, ಧ್ಯಾಯಂತ ನ ಯಾಕೆ ಇದೆ ಅಂದರೆ ಮುಂದಿನ ಅಕ್ಷರ the ಇದೆ, ತಾತ the ಧನ ತಾ ವರ್ಗದ ಅನುನಾಸಿಕ ನ, ನಾದ ಅರ್ಧ. ಮಾನ್ ಧ್ಯಾಯಂತ ಅಲ್ಲಿ ಧ ಕೂಡ ಮಹಾಪ್ರಾಣ. ಧ್ಯಾಯಂತ ಧಿಯಾ ಯಾ ದೀರ್ಘಾಕ್ಷರ, ಯಂತ ಯಾದ ನಂತರ ಅನುಸ್ವರ ತಾದ ಅನುನಾಸಿಕ ನ, ಧ್ಯಾಯಂತ ಉಪಾಸತೆ, ಉಪಾ ಆ ದೀರ್ಘಾಕ್ಷರ, ತೇ ದೀರ್ಘಾಕ್ಷರ. ಏತು ಸರ್ವಾಣಿ ಕರ್ಮಾಣಿ ಮಯಿ ಸನ್ಯಸ್ಯ ಮತ್ಪರಾಃ ಅನನ್ಯೇನೈವ ಯೋಗೇನ ಮಾಂ ಧ್ಯಾಯಂತ ಉಪಾಸತೆ. ಈಗ ಒಂದೊಂದು ಚರಣ ಹೇಳಿಕೊಂಡು ಹೋಗುವ. ಏತು ಸರ್ವಾಣಿ ಕರ್ಮಾಣಿ ಮಯಿ ಸನ್ಯಸ್ಯ ಮತ್ಪರಾಃ.
ಅನನ್ಯೇನೈವ ಯೋಗೇನ ಮಾಂ ಧ್ಯಾಯಂತ ಉಪಾಸತೆ. ಎರಡು ಚರಣ ಸೇರಿಸಿ ಹೇಳುವ. ಯೇ ತು ಸರ್ವಾಣಿ ಕರ್ಮಾಣಿ ಮಯಿ ಸನ್ಯಸ್ಯ ಮತ್ಪರಾಃ. ಅನನ್ಯೇನೈವ ಯೋಗೇನ ಮಾಂ ಧ್ಯಾಯಂತ ಉಪಾಸತೆ. ಈಗ ನಾಲ್ಕು ಚರಣ ಒಟ್ಟಿಗೆ ಹೇಳುವ. ಯೇ ತು ಸರ್ವಾಣಿ ಕರ್ಮಾಣಿ ಮಯಿ ಸನ್ಯಸ್ಯ ಮತ್ಪರಾಃ ಅನನ್ಯೇನೈವ ಯೋಗೇನ ಮಾಂ ಧ್ಯಾಯಂತ ಉಪಾಸತೆ. ಇಲ್ಲಿಗೆ ನಮ್ಮದು ಇವತ್ತಿನ ಮೂರು ಶ್ಲೋಕಗಳು ಆಯಿತು. ಕೊನೆಯ ಪ್ರಾರ್ಥನೆ PDF ಇದು ಕೊನೆಗೆ ಉಂಟು, ಅದನ್ನು ನೋಡಿ. ಯೋಗೇಶಂ ಸಚ್ಚಿದಾನಂದಂ ವಾಸುದೇವಂ ವ್ರಜಪ್ರಿಯಂ ಧರ್ಮ ಸಂಸ್ಥಾಪಕಂ ವೀರಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೀಕೃಷ್ಣಂ ವಂದೇ ಜಗದ್ಗುರುಂ. ಓಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀಕೃಷ್ಣ.